ಪ್ರಿಯ ವೀಕ್ಷಕರೇ, ಇವತ್ತು ನಾವು ಶಿಕಾರಿಪುರ ಹಾಗೂ ಹೊನ್ನಾಳಿ ಹೆದ್ದಾರಿಯ ಮಧ್ಯದಲ್ಲಿದ್ದೇವೆ. ಬಳ್ಳೂರು ಗ್ರಾಮದಲ್ಲಿ ನಾವು ಹೊನ್ನಾಳಿ ಹೋಗುತ್ತಿರುವಂತಹ ಸಂದರ್ಭದಲ್ಲಿ ಕುರಿ ಕಾಯುವವರಿಗೆ ಒಂದು ಭೇಟಿ ಆಯಿತು. ಈ ಸಂದರ್ಭದಲ್ಲಿ ಒಂದು ಆಶ್ಚರ್ಯ ಒಂದು ವಿಷಯ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ಓದಿದಂತ ವಿದ್ಯಾಭ್ಯಾಸ ಇರುವಂತಹ ಯುವಕರು ಏನ್ ಕೆಲಸ ಮಾಡ್ತಾರಂತ ಆಶ್ಚರ್ಯದಿಂದ ಕೇಳಿದ್ರೆ ಇಂಜಿನಿಯರು, ಡಾಕ್ಟ್ರು ಆ ತರ ನೀವೆಲ್ಲ ಪ್ರಶ್ನೆ ಕೇಳ್ಬೋದು. ಡಿಗ್ರಿ ಓದಿದಂತ ಯುವಕ ಕುರಿ ಕಾಯ್ತಾ ಇರುತ್ತಾನೆ, ತಾವು ನೋಡ್ಬೋದು. ಕಿರಣ್ ಕುಮಾರ್ ಅನ್ನುವರು ನಮ್ ಜೊತೆಗಿದ್ದಾರೆ. ಇವರ ವಿದ್ಯಾಭ್ಯಾಸ ಡಿಗ್ರಿ ಓದಿ ಕುರಿ ಕಾಯ್ತಾ ಇದ್ದಾರೆ ಅಂತ ಹೇಳಿ ಸ್ವಲ್ಪ ಆಶ್ಚರ್ಯ ಆಗತ್ತೆ. ಈ ಬಗ್ಗೆ ನಮಗೆ ಉತ್ತರ ಯಾರು ಕೊಡ್ಬೇಕಂತ ಹೇಳಿ ಕಿರಣ್ ಕುಮಾರ್ ಅವರೇ ಕೊಡ್ಬೇಕು. ಕಿರಣ್ ಕುಮಾರ್ ಅವರು, ತಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ.
Thank you sir.
ಏನ್ ಓದಿದ್ದೀರಿ ಅಂತ ಹೇಳಿದ್ರೆ?
ಸರ್, ನಾನು ಡಿಗ್ರಿ ಮುಗಿಸಿದ್ದೀನಿ.
ಡಿಗ್ರಿ ಮುಗಿಸಿ ಯಾಕ್ರಿ ಕುರಿ ಕಾಯ್ತಾ ಇದ್ದೀರಿ?
ಇಲ್ಲ ಸರ್, ಇದರಲ್ಲಿರುವಂತ ಈಗ ಆ ಕಡೆ ಈ ಕಡೆ ನಾನು ಗೌರ್ಮೆಂಟ್ ಜಾಬಿಗೆ ತುಂಬಾ ಅಪ್ಲೈ ಮಾಡಿದ್ದೀನಿ, ಬಟ್ ಯಾವುದೇ ಥರದ್ದು ನನಗೆ ಇದಾಗಿಲ್ಲ. ಸೊ ಆ ಕಡೆ ಈ ಕಡೆ ಬಿಜಾಪುರ, ಧಾರವಾಡ ಎಲ್ಲ ಕೋಚಿಂಗ್ ತಗೊಂಡಿದ್ದೀನಿ, IAS KAS coaching ತಗೊಂಡಿದ್ದೀನಿ. ಬಟ್ ಆ ಕಡೆ ನನಗೆ ಲೆವೆಲ್ಗೂ ಕೋಚಿಂಗ್ ತಗೊಂಡಿದ್ದೀನಿ.
IAS
ಬಟ್ ಆದ್ರೂ ನನಗೆ ಕೆಲಸ ಎಲ್ಲೂ ನಾನು ಟ್ರೈ ಮಾಡಕ್ ಹೋಗ್ಲಿಲ್ಲ. ಅಣ್ಣ ಏನೋ ಹೇಳಿದ್ರು ಬಾ ಅಂತೇಳಿ ಕುರಿಯೆಲ್ಲ ಇದು ಮಾಡಿದ್ರು. ಸೊ ಅದಲ್ಲೇ ಅವರು ಮೇನ್ ಆಗಿ ನಡ್ಸ್ಕೊಂಡು ಹೋಗ್ತಾರೆ, ನಾನು ಜೊತೆಲಿ ಅವ್ರ ಜೊತೆ ಹೆಲ್ಪ್ ಮಾಡ್ಕೊಂಡು ಕುರಿ ಮೇಯಿಸ್ಕೊಂಡು ಅವ್ರ ಜೊತೆ ಹೋಗ್ತೀನಿ.
ಎಷ್ಟು ಕುರಿ ಇದೆ ನಿಮ್ದು?
ಸರ್, ನಮ್ದು ಟೋಟಲ್ ಆಗಿ ಒಂದ್ 300 ಕುರಿ ಇದೆ.
ಟೋಟಲ್ ನೀವು ಎಷ್ಟು ಕುರಿ ಸಾಕ್, ನಿಮ್ಮ ಅಣ್ಣ ನೀವೆಲ್ಲ ಸೇರಿ ಎಷ್ಟು ಕುರಿ ಸಾಕ್ತಾ ಇದ್ದೀರಿ?
ಸರ್, ಫಸ್ಟಿಗೆಲ್ಲ ಹೆಚ್ಚು ಕಡಿಮೆ ನಮಗ್ ಫಸ್ಟಿಗೆ ಒಂದ್ 500 ಕುರಿ ಇತ್ತು.
ಹಾ,
ಸೊ ಯಾವಾಗೆಲ್ಲ ಆ ಕಡೆ ಈ ಕಡೆ ಸ್ವಲ್ಪ ಜಾಮೀನ್ ಗೀಮೀನ್ ಮಾಡ್ಕೊಂಡು ಅದು ಇದು ಮಾಡ್ಕೊಂಡು ಸ್ವಲ್ಪ ಎಲ್ಲ ಕಡಿಮೆ ಮಾಡ್ಕೊಂಡು.
ಜಮೀನ್ ಎಷ್ಟಿದೆ ನಿಮ್ದು?
ಸರ್, ಜಮೀನ್ ಒಂದ್ 6 ಎಕರೆ ಇದೆ ನಮ್ಗೆ.
ನಿಮ್ ಸ್ವಂತ ಊರು ಯಾವುದು?
ನಮ್ದು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ದೇವರಗುಡ್ಡ ಗ್ರಾಮ ನಮ್ದು.
ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ದೇವರಗುಡ್ಡ ಎನ್ನುವಂತ ಗ್ರಾಮದವರು ಹೊನ್ನಳ್ಳಿ ತಾಲೂಕಿನ ಬಳ್ಳೂರು ಗ್ರಾಮದಲ್ಲಿ ಇವತ್ತು ಕುರಿ ಮೇಯಿಸ್ತಾ ಇದ್ದಾರೆ.
ದೇವರಗುಡ್ಡ.
ಏನ್ ಅಲ್ಲಿಂದ ಇಷ್ಟು ದೂರ ಬಂದು ಕುರಿ ಮೇಯಿಸ್ತೀರಲ್ಲ, ಕಾರಣ ಏನು?
ಸರ್, ಈಗ ಮಳೆಗಾಲವಾಯ್ತು, ಎಲ್ಲ ಜೋಳ ಮುರಿದಿದ್ದಾರೆ, ಕುರಿಗೆ ಮೇವು ಇದೆ ಇವಾಗ ಬೇಸಿಗೆ ಮೇವು. ಸೊ ಮಳೆಗಾಲಕ್ಕೆ ಏನಿದ್ರು ನಾವೇನಿದ್ರು ಕಡೂರು, ಬೀರೂರು, ಅರಸೀಕೆರೆ ಅಲ್ಲಿವರೆಗೂ ಹೋಗ್ತೀವಿ.
ಇಡೀ ವರ್ಷ ನೀವು ಕುರಿ ಸಾಕ್ತೀರಾ?
ಖಂಡಿತ ಸರ್, ಇಡೀ ವರ್ಷ ಪೂರ್ತಿ ಕುರಿ ಸಾಕ್ತಿವಿ, ಮರಿ ಸಾಕಿ ಮರಿನೂ ಮಾರ್ತೀವಿ ಬಂದ.
ಕೆಲವೊಂದು ಪ್ರಶ್ನೆ ಇದೆ, ಕುರಿ ಸಾಕೋರ್ನ ರೋಡ್ ಮೇಲೆ ನೋಡ್ತಾ ಇರ್ತೀವಿ.
ಹಾ ಸರ್.
ನೀವು ನಿಮ್ ಬ್ಯಾಚ್ ಅಂತ 250 ಇದೆಯಲ್ಲ, ಇದು ಮಾರೋ ಪ್ರೊಸೀಜರ್ ಹೇಗೆ?
ಹಾ ಸರ್.
ಸಂತೆಗೆ ಹೋಗಿ ಮಾರ್ತೀರೋ ಇಲ್ಲ ನಿಮ್ಮ ಹತ್ರನೇ ಬಂದು ತಗೊಂತಾರೋ?
ಇಲ್ಲ ಸರ್, ಈಗ 250, 200, 300 ಕುರಿ ಅಂತಂದ್ರೆ ಹೆಚ್ಚು ಕಡಿಮೆ ಒಂದ್ 150 ಮರಿ ಹಾಕುತ್ತೆ ಕುರಿ. 6 ತಿಂಗಳಿಗೆ ಒಂದ್ಸರಿ ಮರಿ ಹಾಕುತ್ತೆ ಕುರಿ.
ಹಾ, ಓಕೆ.
ಆ ಮರೆಯಲ್ಲಿ ಹೆಣ್ಣು ಮರೆನ ಇಟ್ಕೊಳ್ತೀವಿ, ಗಂಡು ಮರೆನ ನಾವು ಒಂದು 3 ತಿಂಗಳು ಮೇಯಿಸ್ಬಿಟ್ಟು ಮಾರ್ತೀವಿ.
ಏನ್ ರೇಟಿಗೆ ಮಾರ್ತೀರಿ?
ಸರ್, ನಾವು ಅದು ಸಾಕೋರ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಾವು ಆ ಕಡೆ ಈ ಕಡೆ ಚನ್ನಳ್ಳಿ ಫ್ಯಾಕ್ಟ್ರಿಯಿಂದ ಒಂದು ಫುಡ್ ಬರುತ್ತೆ, ಇದು ಕೋಳಿ ಬೋಸ ಬರುತ್ತಲ್ಲ, ಸೊ ಆ ಟೈಪ್ ಮರಿಗೆ ಫುಡ್ ಬರುತ್ತೆ. ನಾವು ಅದನ್ನ ಹಾಕಿ 3 ತಿಂಗಳು ಮೇಯಿಸ್ಬಿಟ್ಟು ಅದನ್ನ ಒಂದು ಹೆಚ್ಚು ಕಡಿಮೆ ಒಂದ್ 8,000 ರಿಂದ 9,000, ಹೆಚ್ಚು ಕಡಿಮೆ ಮರೆ ಚೆನ್ನಾಗಿತ್ತು, ತಳೆ ಚೆನ್ನಾಗಿತ್ತು ಅಂದ್ರು 15-16 ಸಾವಿರದವರೆಗೂ ಮಾರ್ತೀವಿ, ಅಲ್ಲಿವರೆಗೂ ಹೋಗುತ್ತೆ.
ಅಲ್ಲಿವರೆಗೆ ಹೋಗತ್ತೆ. ನಿಮಗೆ ಇದು ವಾರ್ಷಿಕ ಆದಾಯನೋ ಇಲ್ಲ ತಿಂಗಳ ಆದಾಯ ಇದು?
ಸರ್, ಇದು ವಾರ್ಷಿಕ ಆದಾಯ ಸರ್.
ಯಾವ ತರ ಕ್ಯಾಲ್ಕುಲೇಷನ್ ಮಾಡ್ತೀರಿ ನೀವು?
ಸರ್, ಈಗ ಈಗ 6 ತಿಂಗಳಿಗೆ ಒಂದ್ಸರಿ ಮರೆ ಬಂತಲ್ಲ ಸರ್, ಈಗ ಒಂದು 6 ತಿಂಗಳಿಗೆ ಒಂದ್ಸರಿ ಮರೆ ಬಂತು ಅಂದ್ರೆ ಹೆಚ್ಚು ಕಡಿಮೆ 150 ಮರೆ ಅಂದ್ರೂ ಹೆಚ್ಚು ಕಡಿಮೆ ಒಂದು 7-8 ಲಕ್ಷ ಆಗುತ್ತೆ.
7-8 ಲಕ್ಷ ರೂಪಾಯಿ.
7-8 ಲಕ್ಷ ಆಗುತ್ತೆ.
ಎಷ್ಟು ಜನರಿಗೆ ಹಂಚ್ಬೇಕಾ 7-8 ಲಕ್ಷದಲ್ಲಿ?
7-8 ಲಕ್ಷಕ್ಕೆ ಈಗ ನಮ್ಮ ಮನೆತನ ಅಂತಂದ್ರೆ ನಮ್ಮ ಮನೆಗೆ ಸರಿ ಆಗುತ್ತೆ.
ನೀವು ಅಣ್ಣ ತಮ್ಮ ಇಬ್ರಿದ್ದೀರಿ.
ನಾವ್ ಅಣ್ಣ ಇಬ್ರೇ ಇದೀವಿ
ಈ ಕೆಲ್ಸದವ್ರದ್ದು ಕಾಸ್ಟ್ ಎಷ್ಟು ಬರತ್ತೆ ನಿಮಗೆ?
ಸರ್. ಅವರಿಗೆ ಒನ್ ಇಯರ್ಲಿ ಅವರಿಗೆ ಕುರಿ ಮಾತಾಡ್ಕೊಂಡ್ರೆ ವರ್ಷಕ್ಕೆ ಒಂದು 20ರಿಂದ 22 ಕುರಿ ಅವ್ರ ಇದ್ರ ಮೇಲೆ ಡಿಪೆಂಡ್ ಅದು
ಅವ್ರಿಗೆ ವರ್ಷಕ್ಕೆ 22 ಕುರಿ ಕೊಡ್ಬೇಕು.
ಕೊಡ್ಬೇಕು.
ಆ 22 ಕುರಿ ಅಂತ ಹೇಳಿದ್ರೆ ಎಷ್ಟು ವೇಟಿನ ಅಂತ ಇರತ್ತಾ?
ಅಥವಾ ಇಲ್ಲ ಸರ್, ಅಂದ್ರೆ ಮಾಮೂಲು ಒಂದು ಹುಟ್ಟಿ ಒಂದು 6 ತಿಂಗಳಾದಂಗೆ ಒಂದು 6 ತಿಂಗಳ ಕುರಿನ ಅವ್ರಿಗೆ ಕೊಡ್ಬೇಕಾಗತ್ತೆ. ಅದು ಉಣ್ಣೆ ಕಟಾವಿಗೆ ಬರುತ್ತೆ.
ಹಾ,
ಸೊ ಆ ಉಣ್ಣೆ ಕಟಾವು ಒಂದು ಉಣ್ಣೆ ಕಟಾವಿಗೆ ಇಲ್ವಾ 2 ಉಣ್ಣೆ ಕಟಾವು ಕುರಿನ ಅವ್ರಿಗೆ ಕೊಡ್ಬೇಕಾಗತ್ತೆ. ಅದು ಮಾತಾಡ್ಕೊಂಡಂಗೆ.
ದುಡ್ಡೇನು ಕೊಡಲ್ಲ ನೀವು?
ದುಡ್ಡಿಗೆ ಅಂದ್ರೆ ದುಡ್ಡು ಸರ್, ಕುರಿ ಅಂದ್ರೆ ಕುರಿ ಸರ್.
ಎಷ್ಟು ಕುರಿ ಕೊಡ್ತೀರ ಅವರಿಗೆ?
ಈಗ ಇವ್ರು ಮಾತಾಡ್ಕೊಂಡ್ರೆ ಇವ್ರು ಇದಾರಲ್ಲ, ಅವರಿಗೆ 22 ಕುರಿ ಕೊಟ್ಟಿದ್ದೀವಿ.
ವರ್ಷಕ್ಕೆ 22 ಕುರಿ,
22 ಕುರಿ ಪ್ಲಸ್ 1 ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದೀವಿ ಅವ್ರಿಗೆ.
1 ಲಕ್ಷ.
1 ಲಕ್ಷ ಮಾಡ್ತಾರೆ ಸರ್, ಇರ್ತಾರೆ
ಇಡೀ ವರ್ಷ ನಿಮ್ ಜೊತೆ ಕೆಲಸ ಮಾಡ್ತಾರೆ ಇವರು? ಮಧ್ಯದಲ್ಲಿ ಯಾರು ಬಿಟ್ಟು ಹೋದ್ರೆ?
ಸರ್. ಮಧ್ಯದಲ್ಲಿ ಬಿಟ್ಟು ಹೋದ್ರೆ ಅದು ಅಮೌಂಟ್ ಬೇಕಾದ್ರೆ ನಾವು ಇಸ್ಕೊಳ್ತೀವಿ. ಕುರಿ ಕೊಡೋದಂತಂದ್ರೆ ಇಲ್ಲ ಇಲ್ಲ, ಬಿಟ್ಟು ಹೋಗಿಲ್ಲ ಇಲ್ಲಿವರೆಗೂ
ಆತರ ಯಾರು ಬಿಟ್ಟು ಹೋಗಲ್ಲ. ನಾನ್ ಕೇಳೋದು, ನೀವು ಅಷ್ಟು ದೂರದಿಂದ ಇಲ್ಲಿ ಬರ್ತಿದ್ದೀರಲ್ಲ, ನಿಮಗೆ ಖರ್ಚು ವೆಚ್ಚ ಇರೋದು ವಾಸ ಎಲ್ಲ ಹೆಂಗೆ?
ಸರ್. ನಂಗೆ ಇವಾಗ 7-8 ಲಕ್ಷ ಬಂತು ಅಂದ್ರೆ ಇವಾಗ ಒಂದು ಹೊಲದಲ್ಲಿ ತರಪ್ತೀವಿ ಅಂತಂದ್ರೆ ಅವರು ಆಯಾ ಊರಲ್ಲಿ ಒಂದ್ ರೇಟ್ ಫಿಕ್ಸ್ ಮಾಡ್ತೀವಿ. ಒಂದ್ ನೈಟಿಗೆ ಇಷ್ಟ ಬಿಟ್ರೆ ದುಡ್ಡೆ.
ಓ, ಈ ಹೊಲಕ್ಕೆ ಬಿಟ್ರು ದುಡ್ಡೆ ಹೆಂಗೆ?
ಈಗ ತರಪ್ತೀವಲ್ಲ, ಒಂದ್ ನೈಟ್ ತರಪ್ತೀವಲ್ಲ, ಒಂದ್ ನೈಟ್ ಕುರಿ ತರಬಿದ್ರಲ್ಲಿ ಗೊಬ್ಬರ ಬೀಳುತ್ತೆ.
ಈಗ ಒಂದು ನೈಟ್ ನೀವು ಗೊಬ್ಬರಕ್ಕೆ ಬಿಡ್ತಾ ಇದ್ದೀರಲ್ವಾ, ಒಂದು ಎಕರೆ ಲೆಕ್ಕಾಚಾರನ ಒಂದು ಜಮೀನ್ ಏನ್ ಲೆಕ್ಕಾಚಾರ?
ಹಾ ಸರ್, 1 ಎಕರೆ ಲೆಕ್ಕಾಚಾರ ಸರ್.
ಒಂದ್ ಎಕರೆಗೆ ಎಷ್ಟು ತಗೊಂತಾ ಇದ್ದೀರಿ?
ಸರ್ 1 ಎಕರೆಗೆ ನಾವು 1200 1500 ಆಯಾ ಮಾರ್ಕೆಟ್ ಇದ್ದಂಗೆ, ಆಯಾ ಪ್ರದೇಶ ಭೂ ಪ್ರದೇಶ.
ಈ ಕುರಿ ಸಾಕಾಣಿಕೆ ಬೇರೆಯವರಿಗೆ ಮಾಡಕ್ ಕಷ್ಟ ಯಾಕಾಗತ್ತೆ?
ಹಾ ಸರ್.
ನೀವ್ ಯಾಕೆ ಇಷ್ಟು ಈಸಿ ಮಾಡ್ತಾ ಇದ್ದೀರಿ?
ಸರ್ ಈಗ ನಾವು ಫಸ್ಟ್ ಇಂದ ಬೆಳ್ಕೊಂಬಂದಿದ್ದು ಇದ್ರಲ್ಲೇ, ನಾವು ಇದ್ರಲ್ಲೇ ಬೆಳ್ಕೊಂಬಂದು ಇದ್ರಲ್ಲಿ ಪ್ರೊಸೀಜರ್ ಹೆಂಗಂತ, ಸಾಕೋದ್ ಹೆಂಗ್ ಗೊತ್ತು, ಮೇಯ್ಸೋದೆಲ್ಲ ಹೆಂಗಂತ ನಮ್ಗೆ ಗೊತ್ತು.
ನೀವು ಪ್ರಾರಂಭ ಮಾಡಿದ್ ನಿಮ್ಮೂರು ಹಾವೇರಿಯಿಂದ ಪ್ರಾರಂಭ ಮಾಡಿ ಇಲ್ಲಿ ತಗೋಬರ್ತೀರಿ, 2-3 ತಿಂಗಳಾಗತ್ತೆ ನಿಮ್ದು.
ಹಾ ಸರ್. ಹಾ ಸರ್.
6 ತಿಂಗಳು ಹೊರಗೆ ಇರ್ತೀರಾ ನೀವು?
ನಾವು ವರ್ಷ ಪೂರ್ತಿ ನಾವು ಊರಿಗೆ ಹೋಗೋದೇ ಇಲ್ಲ, ಹೊರಗಡೆನೆ ಇರ್ತೀವಿ.
ಹೌದಾ?
ಹೊರಗಡೆನೆ ನಮ್ದು ಜೀವನ, ಹೊರಗಡೆ ಒಂದು ಟೆಂಟ್ ಹಾಕೊಂಡು.
ಅಲ್ಲಿಂದ ತಗೊಬಂದ್ 6 ತಿಂಗಳಾದ್ಮೇಲೆ ಮಾರಿ ವಾಪಸ್ ಊರಿಗೆ ಹೋಗ್ತೀರಾ?
ಇಲ್ಲ ಸರ್, ಖಂಡಿತ ಮಾರಲ್ಲ. ನಾವು ಯಾವುದೇ ಕಾರಣಕ್ಕೂ ಹೆಣ್ಣು ಕುರಿ ದೊಡ್ಡ ಕುರಿನ ಮಾರಲ್ಲ, ನಮ್ಮ ಹತ್ರನೇ ಇರುತ್ತೆ
ನಿಮ್ಮ ಹತ್ರನೇ ಎಷ್ಟು ಎಲ್ಲಿವರೆಗೆ ಇಟ್ಕೊಂತೀರಿ ನೀವು?
ಸರ್. ಅದು ಇರೋವರೆಗೂ ಒಂದು ಕುರಿ ಇಲ್ಲ ಅಂದ್ರೆ ಒಂದು 12 ವರ್ಷದವರೆಗೂ ಬಾಳಿಕೆ ಬರುತ್ತೆ.
12 ವರ್ಷ ಆದ್ರ ಮೇಲೆ
ಅದ್ರ ಮೇಲೆ ಅದು ವಯಸ್ಸಾಗುತ್ತೆ. ಅದು ಜೀವಿತಾವಧಿ ಇರೋದೇ ಅಷ್ಟು, ಒಂದ್ 12-15 ವರ್ಷ ಇರೋದು ಅದಕ್ಕೆ.
ಸಪೋಸ್ ಜೀವಿತ ಸತ್ತು ಹೋದ್ರೆ ನಿಮ್ಮ ಹತ್ರನೇ ಸಾಯ್ಬೇಕಾ ಅದು?
ಸಪೋಸ್ ಸತ್ತೋದ್ರೆ ಸರ್ ಏನು ಮಾಡಕ್ಕಾಗಲ್ಲ, ನಮ್ಮ ಹತ್ರನೇ ಸಾಯ್ಬೇಕು ಸರ್.
ಯಾವುದೇ ಕಾರಣಕ್ಕೂ ಹೆಣ್ಗುರಿ ಮಾರಲ್ಲ.
ಮಾರಲ್ಲ ಸರ್, ನಾವು ಯಾವುದೇ ಕಾರಣಕ್ಕೂ ಮಾರಲ್ಲ. ಬಟ್ ಬೈ ಚಾನ್ಸ್ ಎಲ್ಲರೂ ಸ್ವಲ್ಪ ಕಾಯಿಲೆ ಗೀಡಾಗಿ ಏನೋ ರೋಗ ಬಂದು ಸ್ವಲ್ಪ ವಯಸ್ಸಾಗಿರ್ತಾವಲ್ಲ, ಸೊ ಅಂತವನ್ನ ಕಟುಗರಿಗೆ ಕೊಡ್ತೀವಿ,
ಮಾರೋದಾದ್ರೆ ಕಡೇ ಹಂತದಲ್ಲೂ ಮಾರ್ತೀರಿ.
ಮಾರ್ತೀವಿ ಸರ್,
ಬಂಜೆತನ ಬಂದಾಗ ಮಾತ್ರ ಮಾರ್ಬೋದು ನೀವು.
ಮಾರ್ಬೋದು ಸರ್.
ಹಾ ಹಾ.
ಯಾವುದೇ ಕಾರಣಕ್ಕೂ ಒಳ್ಳೆ ಕುರಿನ ನಾನು ಯಾವುದೇ ಕಾರಣಕ್ಕೂ ಮಾರಲ್ಲ ಸರ್. ಯಾರು ಆಗ್ಲಿ ನಾವೇ ಆಗ್ಲಿ ನಮ್ಗೆ ಯಾವ ಕುರುಬರು ಆಗ್ಲಿ ಮಾರೋದಿಲ್ಲ
ಕುರುಬ್ರು ಕುರುಬ್ರು ಅಂದ್ರೆ ಏನು
ಸರ್? ಕುರುಬರು ಅನ್ನೋದು ಒಂದು ಜಾತಿ ಸರ್.
ಜಾತಿ.
ಹೌದು ಸರ್.
ಕುರಿ ಕಾಯೋನ್ ಕುರುಬ ಆಗಲ್ಲ.
ಇಲ್ಲ ಸರ್, ಕುರಿಕಾಯನ ಯಾವತ್ತೂ ಕುರುಬ ಆಗಲ್ಲ. ಬಟ್ ಕುರುಬ ಅನ್ನೋದೇ ಒಂದು ಸಮಾಜ, ಒಂದು ಜಾತಿ ಅದು.
ನೀವು ಕುರುಬ್ರು.
ಈಗ ನಮ್ ಕುರಿ ಇರೋದ್ರಿಂದ ನಾವು ಕುರುಬರು.
ಸಮಾಜದಿಂದ ನೀವು ಕುರುಬ್ರಲ್ಲ?
ಕುರುಬ್ರಲ್ಲ ಸರ್, ನಾವು ಲಂಬಾಣಿಸ್.
ಲಂಬಾಣಿ ಸರ್.
ಲಂಬಾಣಿಸ್.
ನೀವು ಲಂಬಾಣಿ ಜನಾಂಗದಲ್ಲಿ ಕುರುಬರಾಗಿ ಕೆಲಸ ಮಾಡ್ತಾ ಇದ್ದೀರಿ.
ಹೌದು ಸರ್, ನಾವು ಫಸ್ಟಿಗೆಲ್ಲ ನಮ್ಮ ತಂದೆಯವರು ಹೆಚ್ಚು ಕಡಿಮೆ ಒಂದು ಅವರು ಸಣ್ಣ ನಮ್ಮ ಏಜ್ ಇರ್ತಂಗಿಂದನೂ ಕುರಿ ಮೇಯ್ಸ್ಕೊ ಬಂದಿದ್ದಾರಲ್ಲ
ಎಷ್ಟು ವರ್ಷದಿಂದ ಕುರಿ ಮೇಯಿಸ್ತಾ ಇದ್ದೀರಿ ನೀವು?
ಸರ್. ನಾನೀಗಲೇ 2 ವರ್ಷ ಆಯ್ತು ಓದ್.
ನೀವು 2 ವರ್ಷ.
ನಾನು 2 ವರ್ಷ ಆಯ್ತು.
ನಿಮ್ ತಂದೆ ಕಾಲದಿಂದ ಕುರಿ ಮಾರ್ತೀರಾ?
ಹೌದು ಸರ್, ನಮ್ಮ ಅಜ್ಜನ ಕಾಲದಿಂದ ಕುರಿ ಮಾಡ್ಕಂತಾನೆ ಬಂದಿರೋದು.
ಈಗ ನೀವು ಅನಾದಿ ಕಾಲದಿಂದನೂ ನೀವು ಕುರಿ ಸಾಕೊಂಡೇ ಬರ್ತಾ ಇರೋದು.
ಹೌದು ಸರ್.
ಇನ್ ಮುಂದೆ ಕುರಿನೇ ಸಾಕ್ತೀರಾ?
ಹೌದು ಸರ್.
ಈ ಡಿಗ್ರಿ ಮಾಡ್ಕೊಂಡು ಏನ್ ಮುಂದೆ ಬೇರೆ ಲೆಕ್ಕಾಚಾರ ಇಲ್ಲ?
ಸರ್, ನಾನು ಬೇರೆ ಕಡೆ ನನ್ನ ಓದಿದ್ದೀನಲ್ಲ, ನನ್ನ ಓದಿಗೆ ಅಂತ ಹೇಳ್ಬಿಟ್ಟು ನಾನು ಒಂದ್ 2 ವರ್ಷ ಮೆಡಿಕಲ್ ಅಲ್ಲಿ ಕೆಲಸ ಮಾಡಿದ್ದೆ. ಸೊ ಮೆಡಿಕಲ್ ಅಲ್ಲಿ, ವೆಟರ್ನರಿ ಮೆಡಿಕಲ್ ಅಲ್ಲಿ ಇದ್ದೆ.
ಮೆಡಿಕಲ್? ಹಾ ಹಾ
ಸೊ ಮೆಡಿಕಲ್ ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ಓದಿದ್ದೀನಲ್ಲ ಅಂತೇಳಿ ಮೆಡಿಕಲ್ ಅಲ್ಲಿ ಇದ್ಬಿಟ್ಟು ಕಲ್ಕೊಂಡು, ಸೊ ಇವಾಗ ಸ್ವಂತ ಮೆಡಿಕಲ್ ಇಟ್ಟಿದ್ದೀನಿ.
ಹಾ
ಇಡ್ಬೇಕು, ಮೆಡಿಕಲ್ ಇಡ್ತಾ ಇದ್ದೀನಿ
ನಿಮ್ದು ಮೆಡಿಕಲ್ ಐತಾ? ಇಡ್ತಾ ಇದ್ದೀರಾ? ಯಾವಾಗ ಇಡ್ತಾ ಇದ್ದೀರಿ?
ಸರ್. ಇನ್ನೊಂದ್ 4 ದಿವಸ ಓಪನ್ ಆಗುತ್ತೆ.
ಈ 4 ದಿನ ಎಲ್ಲಿ ಬಂತ್ ಮೆಡಿಕಲ್?
ಇನ್ನೊಂದ್ 4 ದಿವಸ. ನಮ್ದು ಸಾಸಿವೆಹಳ್ಳಿ ಬಂತು ಸರ್.
ಅಡ್ವರ್ಟೈಸ್ ಮಾಡ್ಬಿಡಿ. ಇವತ್ತಿನ 4 ದಿನಕ್ಕೆ ಇವ್ರದ್ದು ಮೆಡಿಕಲ್ ಓಪನ್ ಇದೆ. ಸರ್ ಅಡ್ರೆಸ್ ಹೇಳಿ.
Honnali taluk, Davanagere district, Sasvehalli ಅಂತ ಗ್ರಾಮ.
Honnalli taluk, Davanagere district, ಸಾಸವಳ್ಳಿ ಗ್ರಾಮದಲ್ಲಿ ಹೊಸ ಮೆಡಿಕಲ್ ಇಡ್ತಾರೆ. ಏನ್ ಹೆಸರಲ್ಲಿ ಇಡ್ತಿದ್ದೀರಿ?
Navyashree medical and general store
Navyashree medical and general store. ಯಾವ ಸ್ಥಳ ಅದು?
sir. Circle Sasvehalli circle, KK road.
Sasavalli circle ಒಳಗೆ Medical ಬರುತ್ತೆ. ತಾವೆಲ್ಲರೂ ಹೊಸ ಮೆಡಿಕಲ್ ಇವತ್ತಿನ 4 ದಿನಕ್ಕೆ. ಏನ್ ತಾರೀಕಿಗೆ ಓಪನ್ ಅದು?
4ನೇ ತಾರೀಕಿಗೆ ಓಪನ್ ಆಗುತ್ತೆ.
ಇದೇ ತಿಂಗಳ 24ನೇ ತಾರೀಕು ಸರ್ ಮೆಡಿಕಲ್ ಓಪನ್ ಇದೆ. ಸರ್ ಏನ್ ಹೆಸರು ನಿಮ್ಮ ಹತ್ರ? ಯಾರ ಸಹಕಾರ ಮಾಡ್ತಾರೆ? ಬಾರಪ್ಪ, ಬನ್ನಿ ಸರ್, ಬನ್ನಿ ಬನ್ನಿ.
ಬರ್ರಿ.
ಏನ್ ಹೆಸರು ನಿಮ್ದು? ಆಕಾಶ್. ಬನ್ರಿ ಆಕಾಶ್ ಅವರೇ, ಬರ್ರಿ ಈ ಕಡೆ ಬನ್ನಿ. ನಿಮ್ಮ ಹೆಸರೇನಪ್ಪ? ರಾಜು. ಇವರಿಗೆ 22 ಕುರಿ ಕೊಡ್ಬೇಕಾ? ನಿಮಗೆ ಎಷ್ಟು ಕುರಿ ಕೊಡ್ಬೇಕಪ್ಪ ವರ್ಷಕ್ಕೆ?
22.
22.
22 ಕುರಿ. ಸರಿ, ಏನು ಕುರಿ ಸಾಕಾಣಿಕೆಗಳು ಖುಷಿ ಆಗತ್ತಾ?
ಹೌದು.
ಬಿಸ್ಲಲ್ಲಿ ಸಾಯ್ಬೇಕಲ್ಲಣ್ಣ.
ಬಿಸಿಲಲ್ಲಿ ಸಾಕ್ಬೇಕಂದ್ರೆ ಇದೇ ಮೇನ್ ನಮ್ ಕುರಿ, ಇದೇ ಮೇನ್ ನಮ್ ದೇವ್ರು.
ಹೌದಾ? ಕುರಿಗೆ ದೇವ್ರ ಅಂದ್ಬಿಡ್ತೀರಾ?
ಹಾ, ಮತ್ತೆ ಇದೇ ದೇವ್ರ ಮತ್ತೆ.
ಹೌದಾ? ಏನಷ್ಟು ಪ್ರೀತಿ ಕುರಿ ಮೇಲೆ?
ಎಷ್ಟ್ ಪ್ರೀತಿ ಸಾವಿರ ನಮ್ಮ ಇದೇ ದೇವ್ರು ಮತ್ತೆ ಇದೆ.
ಹೊಟ್ಟೆಗೆ ಅನ್ನ ಒಂದು ತುತ್ತು ಅನ್ನ ಕೊಟ್ಟಿದೆ, ಅದೇ ಒಂದು ಪ್ರೀತಿ ನಮ್ಗೆ.
ಹಾ ಹಾ.
ಅದರಿಂದ ಜೀವನ ಇವತ್ತು ರೂಢಿಸ್ಕೊಂಡಿದೀವಿ.
ಏನ್ ರಾಜು, ಕುರಿ ಸಾಕ್ತಿದೀಯಾ? ಎಷ್ಟು ವರ್ಷದಿಂದ ಸಾಕ್ತಾ ಇದೀ?
ಕುರಿ ಸಾಕ್ತೀವಿ. ಇದೇ ಫಸ್ಟ್ ವರ್ಷದಿಂದ.
ಇದೇ ಫಸ್ಟ್ ವರ್ಷನಾ? ಎಷ್ಟು ಓದಿದ್ದಿ ಪುಟ್ಟ ನೀನು?
ನಾನು 7ನೇ ಕ್ಲಾಸ್.
7ನೇ ಕ್ಲಾಸ್. ನೀ ಎಷ್ಟನೇ ಕ್ಲಾಸ್ ಅಪ್ಪ?
ನಾನು ಅಷ್ಟೇ.
7ನೇ ಕ್ಲಾಸೇ. ಏನೋ ಇವ್ರೀಗ ನೀರ್ ಕುಡ್ಸೋ ಸಂದರ್ಭ, ನಾವು ಜಾಸ್ತಿ ಸಮಯ ಅವ್ರು ತಗೊಳೋದಿಲ್ಲ. ಈ ಕಾರ್ಯಕ್ರಮ ನಾನು ಇಲ್ಲಿಗೆ ಯಾಕೆ ಮುಗಿಸ್ತಾ ಇದ್ದೇನೆ ಅಂತ ಹೇಳಿದ್ರೆ, ಬಿಸಿಲು ನೆತ್ತಿಗೆ ಏರಿದೆ, ಕುರಿಗೆ ನೀರು ಕುಡಿಯುವಂತ ಸಮಯ ಆಗಿದೆ. ಹಾಗಾಗಿ ಈ ಕಾರ್ಯಕ್ರಮ ನಾನು ಇಲ್ಲಿಗೆ ಮುಟುಗೊಳಿಸ್ತಾ ಇದ್ದೇನೆ. ಮುಕ್ತವಾಗಿ ನಮ್ಮ ಜೊತೆಗೆ ಚರ್ಚೆ ಮಾಡಿದ್ದೀರಿ, ಹಂಚ್ಕೊಂಡಿದ್ದೀರಿ ಅಭಿಪ್ರಾಯಗಳು. ಇನ್ನೂ ಬಹಳಷ್ಟು ಚರ್ಚೆ ಇತ್ತು, ಆದ್ರೆ ಕುರಿ ನೀರು ಕುಡಿಯೋ ಸಮಯ ಆದ್ರಿಂದ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಎಲ್ಲ.
ಜೈ ಹಿಂದ್, ಜೈ ಕರ್ನಾಟಕ.